ನಮಸ್ಕಾರ ಸ್ನೇಹಿತರೆ, welcome to Shwetha's Cooking Channel. ಇವತ್ತು ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಗೊತ್ತಾ? ರಾಗಿ mudde ಮತ್ತು bassaru, ಅಂದರೆ ಸಬ್ಬಸಿಗೆ soppu bassaru. ಅದನ್ನು ಯಾವ ರೀತಿ ಮಾಡೋದು, ಹಾಗೆ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣವಾ? ನಾನು ಇಲ್ಲಿ ಮೊದಲಿಗೆ ಒಂದು ದೊಡ್ಡ ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಈ ಸಬ್ಬಸಿಗೆ ಸೊಪ್ಪನ್ನ ನೀವು ಚೆನ್ನಾಗಿ ತೊಳ್ಕೊಬೇಕು. ನಾನು ಇಲ್ಲಿ ಆಲ್ಮೋಸ್ಟು ಒಂದು ಎರಡು ಲೋಟದಷ್ಟು, ಅಂದರೆ ಎರಡು ಕಪ್ಪಷ್ಟು ಬೇಳೆ ಹಾಕ್ಕೊತೀನಿ. ಮತ್ತು ಸಬ್ಬಸಿಗೆ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಅದರಲ್ಲೆಲ್ಲ ಮಣ್ಣಿರುತ್ತಲ್ವ, ಅದಕ್ಕೋಸ್ಕರ. ಮತ್ತು ಇದು ಹಾಕ್ಕೊಂಡ ತಕ್ಷಣ ನಾವು ಒಂದು ಎರಡು ಸ್ಪೂನು ಏನು ಉಪ್ಪು ಹಾಕ್ಕೊಂಡು ಮತ್ತು ಒಂದು ಎರಡು ತಂಬಿಗೆಯಷ್ಟು ನೀರನ್ನ ಹಾಕಬೇಕಾಗತ್ತೆ. ಅದನ್ನು ಹಾಕಿ ಬರೀ ಒಂದು ವಿಷಲ್ ಕೂಗಿಸ್ಬೇಕಾಗತ್ತೆ ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ನಾವು ಹಂಗೆ ವಿಷಲ್ ತೆಗೆದುಬಿಡಬೇಕು, ಇಲ್ಲಾಂದರೆ ಅದು ಸಬ್ಬಸಿಗೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದುಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಇರಬೇಕಾಗತ್ತೆ. ಮತ್ತು ನೋಡಿ ಈಗ ಅದನ್ನು ವಿಷಲ್ ಕೂಗಿಸ್ಕೊಂಡು ಅದರಲ್ಲಿರೋ ನೀರೆಲ್ಲ ನಾವು ಈ ರೀತಿ ಶೋಧಿಸ್ಕೋಬೇಕಾಗತ್ತೆ. ಎಲ್ಲ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡಿ ಈಗ ಸೊಪ್ಪು ಒಂದು ಕಡೆ ಮತ್ತು ನೀರು ಒಂದು ಕಡೆ ಎತ್ತಿಡಬೇಕು. ಮತ್ತು ನೋಡಿ ಇದು ಬಿಸಿ ಇರುತ್ತೆ, ಆವಾಗಲೇ ಮುಟ್ಟೋಕೆ ಹೋಗಬೇಡಿ, ಹಾಗೆ ಸ್ವಲ್ಪ ಎತ್ತಿಟ್ಬಿಡಿ. ಈಗ ಈ ಬಸ್ಸಾರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಒಂದು ಮೂರು ಟೊಮ್ಯಾಟೊ, ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಇದು ಬೇಕಾಗುತ್ತೆ. ನಾನು ಏನು ಮಾಡ್ತೀನಿ ಅಂದರೆ ಈ ಮೆಣಸಿನ್ಕಾಯಿನೆಲ್ಲ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗೆ ಫ್ರೈ ಮಾಡ್ತೀನಿ. ಮತ್ತು ಈ ಈರುಳ್ಳಿನೂ ಕೂಡ ನೋಡಿ, ಇದು ನಾನು ಅದು ಸೊಪ್ಪಿನ ಒಗ್ಗರಣೆ ಹಾಕ್ತೀವಲ್ಲ ಪಲ್ಯ, ಅದಕ್ಕೋಸ್ಕರನೂ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಇನ್ನು ಸ್ವಲ್ಪ ಈ ರೀತಿ ತೊಗೊಂಡ್ಬಿಟ್ಟು ಚೆನ್ನಾಗಿ ಅಂದರೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಮಾಡ್ಕೋಬೇಕಾಗುತ್ತೆ. ಮತ್ತು ಟೊಮೊಟೊನೂ ಕೂಡ ಅಷ್ಟೇ, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ನೋಡಿ ಎರಡು ಕಡೆಯೂ ನೀವು ಈವನ್ ಆಗಿ ಫ್ರೈ ಮಾಡಿ, ಅದು ಅಷ್ಟೊತ್ತಿಗೆ ಆಗ್ತಾ ಇರುತ್ತೆ. ನಾವು ಇಲ್ಲಿ ಸೊಪ್ಪನ್ನ ಅದರಲ್ಲಿ ನೀರಿರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಈ ಥರ ಸ್ಕ್ವೀಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡಿ ನಾನು ಈ ರೀತಿ ಅಂದರೆ ಫುಲ್ಲು ನೀರೆಲ್ಲನೂ ಕೂಡ ಚೆನ್ನಾಗಿ ಇದು ಮಾಡಬೇಕು. ಮತ್ತು ಈಗ ಒಂದೊಂದೇ ಅಂದರೆ ಇಷ್ಟು ಕೈ ಮುಷ್ಟಿಯಷ್ಟು ಈ ಈ ರೀತಿ ಮಾಡಿಕೊಂಡು ಸಪ್ರೇಟಾಗಿ ಎತ್ತಿಡ್ತೀನಿ, ಆಯಿತಾ. ನೋಡ್ಬೋದು ಈ ಎಲ್ಲನೂ ಕೂಡ ನಾನು ಸೊಪ್ಪು ಮತ್ತು ಬೇಳೆ ಎಲ್ಲನೂ ಇದು ಮಾಡಿದ್ದೀನಿ. ಈ ನೀರಿರುತ್ತಲ್ಲ, ಇದನ್ನು ನೀವು ಹಾಗೆ ಎತ್ತಿಡಿ, ಇದನ್ನು ನೀವು ಮಿಕ್ಸ್ ಮಾಡಬಾರ್ದು, ಅದು ಹೇಳ್ತೀನಿ ಯಾಕೆ ಅಂತ.
ಮತ್ತು ನೋಡಿ ಇಲ್ಲಿ ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಫ್ರೈ ಆಗಿ ಎಲ್ಲ ಎತ್ತಿಟ್ಟಿದ್ನಲ್ಲ, ಈಗ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ನಾವು ಫ್ರೈ ಮಾಡ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ಇದು ಕರಿಬೇವು ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ನೋಡಿ, ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ, ಹಸಿಕಾಯಿ ಆಯಿತಾ, ಆಮೇಲೆ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಎಲ್ಲನೂ ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ಪೇಸ್ಟ್ ಬೇಡ, ಸ್ವಲ್ಪ ಕೋರ್ಸ್ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು, ಆಯಿತಾ. ಈ ರೀತಿ ನೀವು ನೀರು ಹಾಕೋ ನೆಸೆಸಿಟಿನೇ ಇರಲ್ಲ ಅದಕ್ಕೆ, ಯಾಕೆಂತ ಹೇಳಿದ್ರೆ ಟೊಮೆಟೊ ಎಲ್ಲ ಇದಿರುತ್ತಲ್ಲ ಅದಕ್ಕೆ. ಮತ್ತು ಇಲ್ಲಿ ನಾವು ನೀರು ಫಸ್ಟ್ ಎತ್ತಿಟ್ಟಿದ್ವಲ್ಲ, ಅದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಈ ಪೇಸ್ಟನ್ನ. ಮತ್ತು ಇದಕ್ಕೆ ಸ್ವಲ್ಪ ಈ ಹುಣಸೆ ಹಣ್ಣಿನ ರಸ ಇರುತ್ತಲ್ಲ, ಅದನ್ನು ಕೂಡ ಹಾಕಬೇಕಾಗತ್ತೆ. ಹಾಕಿಬಿಟ್ಟು ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ಸ್ವಲ್ಪ ಈ ಸೊಪ್ಪು ಎತ್ತಿಟ್ಕೊಂಡಿದ್ವಲ್ಲ, ಅದಕ್ಕೆ ಒಗ್ಗರಣೆ ಹಾಕಬೇಕು. ಅದಕ್ಕೋಸ್ಕರ ನೋಡಿ ಸಾಸಿವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಒಣಮೆಣಸಿನ್ಕಾಯಿ, ಆಮೇಲೆ ಆನಿಯನ್ನು, ಈರುಳ್ಳಿ ಇದೆಲ್ಲ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು ಇಲ್ಲಿ, ಏನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋ ನೆಸೆಸಿಟಿ ಇರೋದಿಲ್ಲ, ಆಯಿತಾ. ಈ ಸ್ವಲ್ಪ ಎತ್ತಿಟ್ಕೊಂಡು ಈಗ ನಾನು ಮಿಕ್ಸ್ ಮಾಡ್ಕೊಂಡಲ್ಲ ಬಸ್ಸಾರಿಗೆ, ಅದಕ್ಕೆ ಹಾಕ್ಕೊತೀನಿ, ಆಯಿತಾ. ಆಮೇಲೆ ನೋಡಿ ಈ ಸೊಪ್ಪು ಎತ್ತಿಟ್ಕೊಂಡಿದ್ನೆಲ್ಲ ಚೆನ್ನಾಗಿ ಸ್ಕ್ವೀಸ್ ಮಾಡಿ ಅದನ್ನು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ ಆ ಒಗ್ಗರಣೆಗೆ. ಮತ್ತು ಸ್ವಲ್ಪ ಹಸಿ ಕಾಯಿ ತುರಿ ಅದ್ರ ಮೇಲೆ ಹಾಕಿಬಿಡಬೇಕು. ನೋಡಿ ಈಗ ಯೂಶ್ವಲಿ ಲೈಕ್ ನಾವು ಉಪ್ಪು ಬೇಯಿಸ್ಬೇಕಾದ್ರೆ ಹಾಕಿರ್ತೀವಲ್ಲ, ಆಗಿರುತ್ತೆ. ಇನ್ ಕೇಸ್ ನಿಮಗೆ ಉಪ್ಪು ಕಮ್ಮಿ ಅನಿಸಿದ್ರೆ ಇದ್ರ ಮೇಲೆ ಹಾಕ್ಕೊಂಡು ಎಲ್ಲ ಈವನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈ ಈ ಸಾಂಬಾರು ಇರುತ್ತಲ್ಲ ಬಸ್ಸಾರ್ದು, ಅದನ್ನು ಕೂಡ ನಾನು ಒಗ್ಗರಣೆ ಹಾಕ್ಕೊಂಡಿದ್ದೆ. ಈಗ ಯೂಶ್ವಲಿ ನಾವೆಲ್ಲ ಹಂಗೆ ಎತ್ತಿಟ್ಕೊತೀವಿ, ಆಮೇಲೆ ಒಗ ಕುದಿಸ್ಕೊತೀವಿ ತಿಂದ್ಬಿಟ್ಟು. ಈಗ ನೀವು ಈಗ ಇನ್ನೊಂದು ಸ್ವಲ್ಪ ಎತ್ತಿಟ್ಕೊಂಡಿದ್ನಲ್ಲ, ಇದನ್ನು ಗೊಜ್ಜು ಥರ ಮಾಡ್ಕೋಬೇಕಾಗುತ್ತೆ ಆ ಸಾಂಬಾರಿಗೆ. ನೋಡಿ ಅದಕ್ಕೆ ಸ್ವಲ್ಪ ಈ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಜೀರಿಗೆ ಹಾಕಿ ಚೆನ್ನಾಗಿ ಜಜ್ಕೊಂಡ್ಬಿಟ್ಟು ಸ್ವಲ್ಪ ಅದನ್ನು ನಾನು ಎತ್ತಿಟ್ಕೊಂಡಿದ್ನಲ್ಲ ಆ ರಸನ ಹಾಕಿ ಹುಣಸೆ ಹಣ್ಣು ರಸ ಹಾಕ್ತೀನಿ. ಹಾಕಿ ಈ ಥರ ಕೈಯಲ್ಲೇ ಸ್ಕ್ವೀಸ್ ಮಾಡ್ಕೊಳ್ಳಿ. ಹಾಕಿ ಸ್ವಲ್ಪ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕೂಡ ಮಾಡ್ಕೊಳ್ಳಿ. ಇದು muddeಗಂತೂ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ ಈ ರೀತಿ ಮಾಡ್ಕೊಳ್ಳಿ. ಇದು ಕೈಗೊಜ್ಜು ಅಂತ ಹೇಳ್ಬೋದು. ಮತ್ತು ಈಗ ಇನ್ನೊಂದು bassaru ನೋಡಿರಿ, ಈ ಥರ ನಾನು ಕುದಿಸ್ಕೊತೀನಿ. ನೋಡ್ಬೋದು ರುಚಿ ರುಚಿಯಾದ ಯಮ್ಮಿಯಾದ ಸಬ್ಬಸಿಗೆ ಸೊಪ್ಪು bassaru ರೆಡಿ ಆಯಿತು. ನೀವು ಕೂಡ ಏನು ಮಾಡಿ ನಿಮ್ಮ ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಒಂದು ಕಮೆಂಟ್ ಮೂಲಕ ತಿಳಿಸ್ಬಿಡಿ. ಇನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. Thank you so much.